ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತು ಒಂದು ಹೊಸ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇದು ಸೋಯಾಚಂಕ್ಸ ಗ್ರೇವಿ ಮಾಡಾಕತ್ತೀನಿ ರೀ. ಸೂಪರಾಗಿ ಬಂದೈತಿ, ನೋಡ್ತಿರ್ಬೋದು ನೀವು. ಫಸ್ಟ್ ಕ್ಲಾಸ್ ಆಗಿರ್ತೈತಿ. ಮುದ್ದೆ, ಅನ್ನ, ದೋಸೆ, ಚಪಾತಿ, ಬಿಸಿ ರೊಟ್ಟಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಇದು. ಅದ್ರಾಗ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂದ್ರೆ ಚಪಾತಿ ಮತ್ತು ಮುದ್ದೆ ಅನ್ನದ ಜೊತೆಗೆ ಭಾಳ ಭಾಳ ಇಷ್ಟ ಆಕೈತಿ. ಎಲ್ಲದ್ರ ಜೊತೆಗೆ ಭಾಳ ಹೊಂದ್ತೈತೆ ರೀ ಇದು. ಈ ರೆಸಿಪಿನ ಹೆಂಗೆ ಮಾಡೋದಂತ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಾನಿವತ್ತು ಮುದ್ದೆ ಜೊತೆಗೆ ಈ ಸೋಯಾಚಂಕ್ಸ ಗ್ರೇವಿನ ಮಾಡೇನಿ ರೀ. ಬರ್ರಿ ಈಗ ತಡ ಮಾಡೋದು ಬೇಡ, ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರು ಹೊಸದಾಗಿ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿರಿ. ಈಗ ಸ್ನೇಹಿತರೆ, ಸೋಯಾಚಂಕ್ಸ್ನ ಬಿಸಿನೀರು ಕಾಯಿಸಿ ಅದ್ರೊಳಗೆ ನೆನೆಸಿಟ್ಟೀನಿ. ಇವು ಸ್ವಲ್ಪ ನೆನೀಲಿ. ಅಲ್ಲಿವರೆಗೂ ನಾವು ಈ ಕಡೆಗೆ ಮಸಾಲೆ ರುಬ್ಕೊಳ್ಳೋಣ. ಈಗ ನೋಡಿರಿ, ಅಡುಗೆಗೆ ಇಲ್ಲಿ ಮಸಾಲೆಗೆ 2 ಟೊಮೆಟೊ ಹಣ್ಣು ತೊಗೊಂಡೀನಿ ರೀ ನಾನು. ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ ಗ್ರೇವಿ, ನೈಟು ಉಳಿದ್ರೆ ನೈಟ್ ಬರುತ್ತಂತೇಳಿ. 2 ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಉಳ್ಳಾಗಡ್ಡೆಗೆ ಅರ್ಧ ಉಳ್ಳಾಗಡ್ಡಿ ಮಸಾಲೆಗೆ ರುಬ್ಕೊಳಕ್ಕೆ ಹಾಕ್ಕೊಂಡೀನಿ. ಆಮೇಲೆ ಒಂದಿಷ್ಟು ಗೋಡಂಬಿ, ಅಂದ್ರೆ ಇದು ಭಾರಿ ಚಂದ ಬರ್ತೈತೆ ರೀ ಗ್ರೇವಿ ಕ್ರೀಮಿಯಾಗಿ, ಹಾಗಾಗಿ ಹಾಕೋದು. ನಾನು ಮೊದಲು ಹಾಕ್ತಿರ್ಲಿಲ್ಲ ಗೋಡಂಬಿನ, ಈಗ ಹಾಕತ್ತೀನಿ, ರುಚಿಯಾಗಿರುತ್ತೆ. ಇದು ಒಗ್ಗರಣೆ ಕೊಡ್ತೀವಲ್ರಿ, ಅವಾಗ ಬೇಕು. ಇದೊಂದು ಅರ್ಧ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಈ ಕಡೆಗೆ ಇರಲಿ. ಕಂದ ಇದನ್ನು ಸಾಕ, ನಿಂಗೆ ಗೋಡಂಬಿ ತಿನ್ನಲ್ಲ ನೀನು, ಇಲ್ಲಿ ಇಟ್ಬಿಡೋಣ. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ನೀರು, ಶುಂಠಿ ಇಲ್ಲರಿ ಅದಕ್ಕೆ, ಶುಂಠಿ ಇದ್ರೆ ಶುಂಠಿ ಹಾಕೋಬೋದಿತ್ತು. ರೆಡಿಮೇಡ್ ಪೇಸ್ಟ್ ಐತಿ, ಅಂಗಡಿಯಿಂದ ತರಿಸಿದ್ದೆ, ಅದನ್ನೇ ಹಾಕೋತೀನಿ. ಯಜಮಾನ್ರು ಶುಂಠಿ ತರೋದು ಮರ್ತಾರ, ನಾಳೆ ಗುರುವಾರ ಮಾರ್ಕೆಟ್ ಒಳಗೆ ತೊಗೊಂಬರ್ತಾರೆ. ಈಗ ನಾವು ಇದನ್ನ ರುಬ್ಬೋಣ. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಾಕತ್ತಿಲ್ಲ, ಬೇಕಾದ್ರೆ ನೀವು ಹಾಕ್ಕೋಬೋದು ಹಸಿಮೆಣ್ಸಿನ್ಕಾಯಿ ಟೈಮ್ನಲ್ಲಿ. ಈಗ ಇದು ಮಸಾಲೆ ರೆಡಿ ಆಯಿತು, ಬರ್ರಿ. ಈಗ ಸ್ನೇಹಿತರೆ, ಸೋಯಾಚಂಕ್ಸ ಬಿಸಿನೀರಾಗ ನೆಂದವು. ಈಗ ನಾವು ಇದನ್ನು ಸ್ವಲ್ಪ ಕಾಣಿಸುತ್ತೆ ಅನ್ಸುತ್ತೆ, ಈಗ ಕಾಣುತ್ತಾ. ಇದನ್ನು ನೀರನ್ನ ಹಿಂಡಿ ತೆಗೆದುಬಿಡೋಣ. ಹಿಂಡಿ ತೆಗೆದು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಫಸ್ಟಿಗೆ. ಹಸಿವು ಡೈರೆಕ್ಟ್ ಹಿಂಗೆ ಮಾಡಲ್ಲ, ಒಂಚೂರು ಎಣ್ಣೆ ಫ್ರೈ ಮಾಡಿ ಆಮೇಲೆ ಮಸಾಲೆ ಸೇರಿಸ್ತೀನಿ. ಆವಾಗ ರುಚಿಯಾಗಕ್ಕೆ. ಇಲ್ಲ ನೀರನ್ನೆಲ್ಲ ತಗೊಂಬಿಡೋಣ ನೀಟಾಗಿ. ಕರೆಕ್ಟ್ ನೋಡಿರಿ, ಈ ಥರ ಮೀಡಿಯಮ್ ಥರದ ಚಲೋ ಇವು ಸಣ್ಣವು. ಅವು ಹೇಗೂ ನೀರು ಹಾಕಿಂತ ದಪ್ಪ ಆಗಿ ಆಗ್ತಾವೆ. ಅವು ಕೈಗೆ ಹಿಂಡಕ್ಕೆ ಹಾಕಿದ್ದಿಲ್ಲ, ಹಿಂಗೆ ದೊಡ್ಡ ತರ್ತಿದ್ರಲ್ಲ ಯಜಮಾನ್ರು ಸೇಸ. ಆಮೇಲೆ ತಿನ್ನಕ್ಕೂ ಹೆವಿ ಅನ್ಸೋದಿಲ್ಲ, ಸಣ್ಣ ಸಣ್ಣಗೆ ಆರಾಮ್ ತಿನ್ಬೋದು.
ಈಗ ಸೋಯಾಚಂಕ್ಸ್ ಹಿಂಡಿ ತಗೊಂಡು ಆಯಿತು. ಈಗ ನಾವು ಇವನ್ನ ಒಂದು ಸಪ್ರೇಟ್ ಬಾಣಲೆಗೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ ರೀ, ಉಪ್ಪು ಖಾರ ಹಾಕ್ಕೊಂಡು. ಈಗ ನೋಡಿರಿ, ಒಂದು ಬಾಣಲಿಗೆ ಎಣ್ಣೆ, ಉಪ್ಪು, ಖಾರ ಹಾಕ್ಕೊಂಡಿನಿ. ಈಗ ಸೋಯಾಚಂಕ್ಸ್ ಹಾಕ್ಕೋತೀನಿ. ಒಂದು ಸ್ವಲ್ಪ ಕಾಯಿಲಿ, ಅಡ್ವಾನ್ಸಾಗಿ ಹಾಕಿ ನಾನು ಸ್ಟವ್ ಹಚ್ಚೋಕ್ಕೂ ಮುಂಚೆ. ಈಗ ನೋಡಿರಿ, ಕಾದೈತಿ. ಈಗ ಅದೇ ಬಾಂಟೆಗೆ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಕೊಡೋಣ. ಈಗ ನೋಡಿರಿ, ಲವಂಗ ಒಂದು ಸ್ಟಾರ್ ಹೂವು ಹಾಕ್ಕೊಂಡಿನಿ. ಈಗ ಉಳ್ಳಾಗಡ್ಡಿ, ಶುಂಠಿ ಬೆಳ್ಳುಳ್ಳಿ. ಈಗ ಅದಕ್ಕೆ ಎಲ್ಲ ಫ್ರೈ ಆಗೈತೆ ರೀ. ಉಪ್ಪನ್ನ ಹಾಕೀನಿ. ಈಗ ಅದಕ್ಕೆ ಗರಂ ಮಸಾಲೆ ಸ್ವಲ್ಪ, ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಅರಶಿನ, ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ. ಖಾರ ಇಷ್ಟ ಆಯಿತು. ಈಗ ಇದಕ್ಕೆ ನಾವು ರುಬ್ಬಿದಂಥ ಮಸಾಲೆ ಹಾಕೋಣ. ನೋಡಿರಿ, ಒಂದು ಎಷ್ಟು ಒಂದು ಚಲೋ ಕಲರ್ ಬಂದೈತೆ ಅದು. ಈಗ ಸ್ವಲ್ಪ ಜಾರಿಗೆ ನೀರು ಹಾಕಿ ಈಗ ಇದು ಹಸಿ ವಾಸನೆ ಹೋಗೋವರೆಗೆ, ಎಣ್ಣೆ ಬೀಳೋವರೆಗೆ ಫ್ರೈ ಮಾಡೋಣ. ಈಗ ನೋಡಿರಿ, ಫುಲ್ಲು ಕುದ್ದೈತಿ. ಈಗ ಇದಕ್ಕೆ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕೋಣ. ಈಗ ಫ್ರೈ ಮಾಡಿದಂಥ ಸೋಯಾಚಂಕ್ಸ್ ಹಾಕೋತೀನಿ.
ಒಂದೊಳ್ಳೆ ಸೋಯಾಚಂಕ್ಸ ಗ್ರೇವಿ ರೆಡಿ ಆಯ್ತು. ಸ್ವಲ್ಪ ಕುದೀಲಿ. ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಚೂರು ನೀರು ಹಾಕೋಣ. ಅಂದ್ರೆ ಅದು ನೀರನ್ನ ಅಬ್ಸರ್ವ್ ಮಾಡ್ತೈತಿ ಸೋಯಾಚಂಕ್ಸ್. ಆಮೇಲೆ ಒಂಚೂರು ಗ್ರೇವಿ ಅಂತಲೇ ಉಳಿಯೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕೋಣ ಒಂಚೂರು. ಈ ಕಡೆ ಸೋಯಾಚಂಕ್ಸ ಗ್ರೇವಿನೂ ರೆಡಿ ಐತಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ, ಒಂದು ಸೈಡಿಗೆ ಮುದ್ದೆ ಇಟ್ಟಿದ್ದೆ. ಈ ಕಡೆಗೆ ಸೋಯಾಚಂಕ್ಸ ಗ್ರೇವಿನೇ ರೆಡಿ ಆಯಿತು. ನೋಡ್ತಿರ್ಬೋದು ಎಷ್ಟು ಮಸ್ತಾಗಿ ಬಂದೈತಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ತಿಕ್ನೆಸ್ ಎಷ್ಟು ಕರೆಕ್ಟಾಗಿ ಐತಿ. ಹಾಗೆ ರುಚಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಓಕೆ ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thanks for watching. ನಮಸ್ಕಾರ.